ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡದ ವಿರುದ್ಧ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಏಳು ವಿಕೆಟ್ಗಳಿಂದ ಸೋತ ಬಳಿಕ ಸೌತ್ ಆಫ್ರಿಕಾದ ನಾಯಕ ಐಡನ್ ಮಾರ್ಕ್ರಮ್ ಅವರು ಶಾಕಿಂಗ್ ಹೇಳಿಕೆ ಆದರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಪಂದ್ಯ ಸೋತ ಬಳಿಕ ಮಾತನಾಡಿದಂತ ಸೌತ್ ಆಫ್ರಿಕಾದ ನಾಯಕ ಮಾರ್ಕ್ರಮ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ ಮತ್ತು ಆಟಗಾರರ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಮರಿದ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಟಾಸ್ ಗೆದ್ದು ಬೌಲಿಂಗ್ ಆದ್ರೆ ತಗೊಳ್ತಾರೆ. ಇನ್ನು ಟಾಸ್ ಸೋತಂತ ಸೌತ್ ಆಫ್ರಿಕಾ ತಂಡ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ ಮತ್ತು ಅದರಂತೆ ಬ್ಯಾಟಿಂಗ್ ಮಾಡಿದಂತ ಸೌತ್ ಆಫ್ರಿಕಾ ತಂಡ ನೂರ ಹದಿನೇಳು ರನ್ಗಳಿಗೆ ಹತ್ತು ವಿಕೆಟ್ ಕಳೆದುಕೊಂಡು ಆಲ್ಔಟ್ ಆಗ್ತಾರೆ. ಇನ್ನು ಸೌತ್ ಆಫ್ರಿಕಾದ ಪರ ಅಂತ ಬ್ಯಾಟಿಂಗ್ ಏನು ಯಾರು ತೋರಿಸಲಿಲ್ಲ ಮತ್ತು ಇನ್ನು ನಾಯಕ ಸೌತ್ ಆಫ್ರಿಕಾದ ನಾಯಕ ಮಾರ್ಕ್ರಮ್ ಅವರ ಅರವತ್ತೊಂದು ರನ್ ಬಿಟ್ರೆ ಬೇರೆ ಯಾವ ಬ್ಯಾಟರ್ ಕಡೆಯಿಂದನೂ ಅಂತ ಬ್ಯಾಟಿಂಗ್ ಪರ್ಫಾರ್ಮ್ ಏನು ಬರಲಿಲ್ಲ ಸೌತ್ ಆಫ್ರಿಕಾದ ಪರ. ಅಂತೂ ಇಂತೂ ಸೌತ್ ಆಫ್ರಿಕಾ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ನೂರ ಹದಿನೇಳು ರನ್ಗಳಿಗೆ ಆಲ್ಔಟ್ ಕೂಡ ಆಗುತ್ತೆ. ಇನ್ನು ನಮ್ಮ ಭಾರತದ ಬೌಲಿಂಗ್ ಸ್ವಲ್ಪ ಮಾತಾಡೋದಾಯ್ತು ಅಂತಂದ್ರೆ ನಮ್ಮ ಭಾರತದ ಬೌಲಿಂಗ್ ಅಂತೂ ತುಂಬಾನೇ ಅದ್ಭುತವಾಗಿ ಅಂತ ಇತ್ತಂತಾನೆ ಹೇಳ್ಬೋದು ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಅರ್ಷದೀಪ್ ಸಿಂಗ್ ನಾಲ್ಕು ಓವರ್ಗಳಲ್ಲಿ ಎರಡು ವಿಕೆಟ್ ತೆಗೆದ್ರೆ ಹರ್ಷಿತ್ ರಾಣಾ ನಾಲ್ಕು ಓವರ್ಗಳಲ್ಲಿ ಎರಡು ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ವರುಣ್ ಚಕ್ರವರ್ತಿ ಎರಡು ವಿಕೆಟ್ ಮತ್ತು ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ಪಾಂಡ್ಯ ಮತ್ತು ಶಿವಮ್ ದುಬೆ ಒಂದು ಒಂದು ವಿಕೆಟ್ ಆದ್ರೆ ತೆಗಿತಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ನಿನ್ನೆ ಬೌಲಿಂಗ್ ನಲ್ಲಿ ಅದ್ಭುತವಾಗಿ ಪ್ರದರ್ಶನ ಆದ್ರೆ ತೋರಿದೆ. ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ ಬ್ಯಾಟಿಂಗ್ ನಲ್ಲಿ ಅಭಿಷೇಕ್ ಶರ್ಮಾ ಮೂವತ್ತೈದು ರನ್ ಮತ್ತು ಶುಭ್ಮನ್ ಗಿಲ್ ಇಪ್ಪತ್ತೆಂಟು ರನ್ ಮತ್ತು ತಿಲಕ್ ವರ್ಮಾ ಇಪ್ಪತ್ತಾರು ರನ್ ಮತ್ತು ಶಿವಮ್ ದುಬೆ ಹತ್ತು ರನ್ ಆದ್ರೆ ಹೊಡಿತಾರೆ. ಇನ್ನು ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಕಳಪೆ ಬ್ಯಾಟಿಂಗ್ ಮುಂದುವರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹನ್ನೆರಡು ರನ್ ಆಡಿ ಔಟ್ ಆಗ್ತಾರೆ. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಈ ಟಾರ್ಗೆಟ್ ಅನ್ನು ಈಸಿಯಾಗಿ ಚೇಸ್ ಆದ್ರೆ ಮಾಡ್ತಾರೆ ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ. ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತೊಂದು ನೂರ ಇಪ್ಪತ್ತು ರನ್ ಹೊಡೆಯುವ ಮೂಲಕ ಈ ಟಾರ್ಗೆಟ್ ಅನ್ನ ಈಸಿಯಾಗಿ ಚೇಸ್ ಮಾಡ್ತಾರೆ ನಮ್ಮ ಭಾರತ ತಂಡ. ಇನ್ನು ಇದೆಲ್ಲ ಆದ ಮೇಲೆ ಸೌತ್ ಆಫ್ರಿಕಾದ ನಾಯಕ ಏಡನ್ ಮಾರ್ಕ್ರಮ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದಂತ ಮಾರ್ಕ್ರಮ್ ಅವರು ತಮ್ಮ ತಂಡದ ಬ್ಯಾಟರ್ಸ್ ಗಳ ಬಗ್ಗೆ ಆದ್ರೆ ಮಾತಾಡ್ತಾರೆ ಮೊದಲಿಗೆ. ಇನ್ನು ಮಾರ್ಕ್ರಮ್ ಅವರು ತಮ್ಮ ಬ್ಯಾಟಿಂಗ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ತಮ್ಮ ತಂಡದ ಬ್ಯಾಟಿಂಗ್ ಬಗ್ಗೆ ಮಾತನಾಡಿದಂತ ಮಾರ್ಕ್ರಮ್ ಅವರು, ನಮ್ಮ ತಂಡದ ಬ್ಯಾಟಿಂಗ್ ಇವತ್ತು ಕಳಪೆ ಆಗಿತ್ತು ಮತ್ತು ರೀಜಾ ಹೆಂಡ್ರಿಕ್ಸ್ ಮತ್ತು ಕ್ವಿಂಟನ್ ಡಿಕಾಕ್ ಮತ್ತು ಬ್ರೇವಸ್ ಈ ಪಂದ್ಯದಲ್ಲಿ ಕಳಪೆ ಬ್ಯಾಟಿಂಗ್ ಆದ್ರೆ ತೋರಿದ್ದಾರೆ. ಇವರೇನಾದ್ರೂ ಒಬ್ಬರು ಈ ಮೂರು ಜನರಲ್ಲಿ ಒಬ್ಬ ಬ್ಯಾಟರ್ ಕೂಡ ಸೆಟಲ್ ಆಗಿದ್ರು ಕೂಡ ಇಲ್ಲಿ ಈ ಪಿಚ್ ನಲ್ಲಿ ಒಬ್ಬ ಒಂದು ಒಳ್ಳೆ ಸ್ಕೋರ್ ಆದ್ರೆ ಬರ್ಬೋದಾಗಿತ್ತು. ಇದು ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ ಆಗಿತ್ತು ಮತ್ತು ಇಲ್ಲಿ ಒಳ್ಳೆ ಸ್ಕೋರ್ ಕಲೆ ಹಾಕಿದ್ರು ಕಲೆ ಹಾಕ್ಬೋದಾಗಿತ್ತು. ಆದ್ರೂ ಕೂಡ ನಮ್ಮ ಬ್ಯಾಟರ್ಗಳು ಎಡವಿದ್ದಾರೆ ಮತ್ತು ಟೀಮ್ ಇಂಡಿಯಾದ ಬೌಲರ್ಸ್ಗಳು ಅದ್ಭುತವಾಗಿ ಬೌಲಿಂಗ್ ಆದ್ರೆ ಮಾಡಿದ್ದಾರೆ.
ಇನ್ನು ನಾನು ಅಭಿಷೇಕ್ ಶರ್ಮಾ ಅವರ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ನೋಡಿದೆ, ಅದ್ಭುತವಾಗಿ ಬ್ಯಾಟಿಂಗ್ ಆದ್ರೆ ಮಾಡಿದರು. ಈ ರೀತಿನೇ ನಮ್ಮಲ್ಲಿ ಒಬ್ಬ ಬ್ಯಾಟರ್ ಕೂಡ ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಆಡಿದ್ರು ಕೂಡ ನಾವು ಒಂದೊಳ್ಳೆ ನೂರ ಎಪ್ಪತ್ತು ನೂರ ಎಂಬತ್ತು ಸ್ಕೋರ್ ಆದ್ರೆ ತಲುಪುತ್ತಿದ್ದೆವು ಎಂದು ಮಾರ್ಕ್ರಮ್ ಆದ್ರೆ ಹೇಳಿದ್ದಾರೆ. ಇನ್ನು ನಮ್ಮ ಸೋಲಿಗೆ ನಮ್ಮ ಬ್ಯಾಟಿಂಗ್ ಕಾರಣ ಅಂತಂದು ಮಾರ್ಕ್ರಮ್ ಮಾತ್ರ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.